ಬಂದಾಗ ಬೆಂಗಳೂರು ಕಂಪ್ಯೂಟ್ರ್ ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಮ್ಮ ಯಜಮಾನ್ರು ಫ್ರೆಂಡ್ ಅವ್ರು ಹೇಳಿದ್ರು, ನಮ್ಮ ಫ್ರೆಂಡ್ ಅವರು ಇದ್ದಾರೆ, ಫ್ರೀ ಹೇಳ್ಕೊಡ್ತಾರಲ್ಲ ಹೋಗಿ ಕಂಪ್ಯೂಟ್ರು. ನಾನು ಬಂದು ಇವತ್ತಿಗೆ 15 ದಿನ ಆಯಿತು. ಸರು ಮ್ಯಾಮು ಎಲ್ಲ ಪರಿಚಯ ಆಗಿ ಮ್ಯಾಮ್ ಮತ್ತು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಸ್ಟಾರ್ಟಿಂಗು ಕನ್ನಡ ಅ ಇ ಮತ್ತು ಕ ಗುಣಿತ ಒತ್ತಕ್ಷರ ಹೇಗೆ, ಮತ್ತು MS ವರ್ಡಿಗೆ ಹೋಗ್ಬಿಟ್ಟು MS ವರ್ಡಲ್ಲಿ ಇಂಗ್ಲೀಷ್ ಟೈಪಿಂಗ್ ಮಾಡೋದು ಹೇಳ್ಕೊಟ್ರು. ಇಂಗ್ಲೀಷ್ ಟೈಪಿಂಗ್ ಆಮೇಲೆ ಮತ್ತು ನ್ಯೂಸ್ ಪೇಪರ್ ಮಾಡ್ಕೊಡೋದು ಹೇಳ್ಕೊಟ್ರು. ನ್ಯೂಸ್ ಪೇಪರ್ ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದರಲ್ಲಿ ಅಕ್ಷರ ಚಿಕ್ಕದು ದೊಡ್ಡದು ಮತ್ತು ಕಲರ್ ಮಾಡೋದು ಹೇಗೆ ಅದೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅಂದರೆ ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಇದು.
ಹಾಂ, ತುಂಬ ಹೆಲ್ಪ್ ಆಗಿದೆ ಕಂಪ್ಯೂಟ್ರಿಂದ.
ನಿಮ್ಮ ಹೆಸರು?
ನನ್ನ ಹೆಸರು ಬೃಂದ ಅಂತ ಸರ್.
ನೀವು ಯಾವ ಊರು ನಿಮ್ಮದು?
ನಮ್ದು ಇದೇ ಊರೇ ಸರ್.
ಹೌದಾ?
ಹ್ಞೂ.
ಅಂದರೆ ಇದು ಮಾಡಿದ್ರೆ ನಿಮ್ಗೆ ಒಳ್ಳೆಯದು, ಜಾಬ್ ಗೀಬ್ ಸೇರ್ಕೊಳ್ಬೋದು ನೀವು.
ಹಾಂ, ಎಲ್ಲಾದರೂ.
ಹಾಂ, ಅಥವಾ ಸ್ವಂತ ಕೆಲಸ ಮಾಡ್ಬೋದು ಇದು ಟೈಪಿಂಗ್ ಎಲ್ಲ ಮಾಡಿ.
ಹಾಂ. ಹಾಂ ಹಾಂ ಸರ್, ಎಲ್ಲಾದರೂ ಜಾಬ್ ನೋಡ್ತಾ ಇದ್ವಿ ಟೈಪಿಂಗ್ ಕಲ್ತ್ಮೇಲೆ. ಹ್ಞೂ ಸರ್.
ಎಷ್ಟು ಟೈಮಿಂದ ಮಾಡ್ತಾಯಿದ್ದೀರಿ?
ಸರ್, ಇಲ್ಲಿ ಬಂದು 1.5 ತಿಂಗಳಾಯಿತು. ಇಲ್ಲಿ ಎಲ್ಲ ಹೇಳ್ಕೊಡ್ತಾರೆ, ಕನ್ನಡ ಟೈಪಿಂಗ್, ಇಂಗ್ಲೀಷ್ ಟೈಪಿಂಗು ಮತ್ತು MS Word, PowerPoint, Excel, ಇನ್ನು ಏನೇನು ಹೇಳ್ಕೊಡೋಕ್ಕಾಗುತ್ತೋ ಅದೆಲ್ಲ ಹೇಳ್ಕೊಡ್ತಾರೆ.
ಅಂದರೆ ಎಲ್ಲ ಫ್ರೀಯಾಗಿ ಹೇಳ್ಕೊಡ್ತಾರೆ?
ಎಲ್ಲ ಫ್ರೀಯಾಗಿ ಹೇಳ್ಕೊಡ್ತಾರೆ, ಏನು ಒಂದು ರೂಪಾಯಿ ಇಸ್ಕೊಳ್ಳಲ್ಲ.
ಏನು ಓದ್ತಾ ಇದ್ದೀರಿ ನೀವು?
ನಾನು BCA ಓದ್ತಾಯಿದ್ದೆ, ಇನ್ಕಂಪ್ಲೀಟ್ ಆಯಿತು.
ಹ್ಞೂ. ಅದ್ರ ಜೊತೆಲಿ ಇದು ಮಾಡ್ತಾಯಿದ್ದೀರಿ?
ಹಾಂ, ಇದನ್ನು ಮಾಡ್ತಾಯಿದ್ದೀನಿ.
ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರವೀಣ್ ಅಂತ.
Okay, thank you. Course ಮಾಡ್ಕೊಂಡು ಏನು ಮಾಡ್ಬೇಕಂತ ಇದ್ದೀರಿ ಇದು?
ಇದು ಕೋರ್ಸ್ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗೋಣ ಅಂತ. ಇದರಿಂದ ಸರ್ಟಿಫಿಕೇಟ್ ಬರುತ್ತೆ, ಅದು ಬಂದರೆ ಕೆಲಸ ಸಿಗುತ್ತೆ, ಗೌರ್ಮೆಂಟ್ ಕೆಲಸ.
ಆ ಥರ ಫ್ಯೂಚರಲ್ಲಿ ನಿಮಗೆ.
ಅದಕ್ಕೋಸ್ಕರ ಇಲ್ಲಿ ಫ್ಯೂಚರ್ಗೆ ಒಳ್ಳೆಯದಾಗುತ್ತೆ.
Okay sir. ಏನು ಕೋರ್ಸ್ ಮಾಡ್ತಾಯಿದ್ದೀರಿ?
ಬೇಸಿಕ್.
ಬೇಸಿಕ್ ಮಾಡ್ತಾ ಒಂದು ತಿಂಗಳಿಂದ ಬರ್ತಾ ಇದ್ದೀರಾ? ಅಂದರೆ ಕನ್ನಡ ಬೇಸಿಕ್ ಮಾಡ್ತಾಯಿದ್ದೀರಾ?
ಹಾಂ.
ಈ ಮೊದಲು ಏನು ಮಾಡ್ತಾಯಿದ್ರಿ ನಾವು ಇದ್ರ ಮೊದಲು?
ಮೊದಲು ಅಂಗಡಿ ಇದೆ ಸರ್, ಅದ್ರ ಜೊತೆಗೆ ಇದನ್ನು ಮಾಡ್ಕೊಳ್ಳೋಣ.
ಹಾಂ, ಇದು ಮಾಡ್ತಾಯಿದ್ದೀರಿ ಅಂದರೆ ಓನಾಗಿ ಮಾಡ್ಬೋದು ಅಂತ ಫ್ಯೂಚರಲ್ಲಿ.
ಹೌದು ಹೌದು.
ಏನು ಫುಲ್ ಹೆಲ್ಪ್ಫುಲ್ ಆಗಿದೆ ಇದು?
ಹಾಂ, ತುಂಬ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ.
ಎಲ್ಲಿಂದ ಬರ್ತಾಯಿದ್ದೀರಿ?
ಜಯನಗರ.
ಜಯನಗರ. ನಿಮ್ಮ ಹೆಸರು?
ಹನುಮಂತರಾಯ.
ಹನುಮಂತರಾಯ. ಓ, ಇದು ಕಲ್ತ್ಕೊಂಡು ಏನು ಮಾಡ್ಬೇಕಂತ ಇದ್ದೀರಿ?
ಅದೇ ಸರ್, ಅಂಗಡಿ ಇದೆ, ಅಂಗಡಿ ಮಾಡಿ.
ಈ ಥರ DTP centre ಎಲ್ಲ ಮಾಡುವಂತ ಇದ್ದೀರಾ?
ಹಾಂ.
ಇದು ಕಲ್ತ್ಕೊಂಡು ಓನಾಗಿ.
ನಾನು ಸೇರ್ಕೊಂಡಿದ್ದೀನಿ.
ಕನ್ನಡ
ನಾನು ಅನುವಾದ ಮಾಡ್ತೀನಿ, Kannada to English, English to Kannada. ಅದಕ್ಕೆ ಕನ್ನಡ ಟೈಪಿಂಗ್ ಕಲ್ತ್ಕೋಬೇಕಾಗಿತ್ತು, ಅದಕ್ಕೆ ಬಂದು ಸೇರ್ಕೊಂಡಿದ್ದೀನಿ. ಕನ್ನಡ ಟೈಪಿಂಗ್ ಮಾಡ್ತಾ ಇದ್ದೀನಿ, ಹೇಳ್ಕೊಡ್ತಾ ಇದ್ದಾರೆ ಚೆನ್ನಾಗಿ.
ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ ನಿಮಗೆ.
ಓ, ತುಂಬ ಹೆಲ್ಪ್ಫುಲ್ ಆಗ್ತದೆ. ಕಂಪ್ಯೂಟರ್ ಫುಲ್ಲು ಮಾಡೋಕ್ಕೆ ಬರುತ್ತೆ ನನಗೆ.
ನೀವು Kannada to English, English to Kannada ಅನುವಾದ ಮಾಡ್ತಾಯಿದ್ರಿ.
ಹಾಂ ಹಾಂ.
ಈ ಮೊದಲು ಏನು ಜಾಬ್ ಮಾಡ್ತಾಯಿದ್ರಿ ನೀವು ಇದು ಮಾಡೋ ಮೊದಲು?
ನಾನು ಟೀಚರ್ ಆಗಿದ್ದೆ, ಸ್ಕೂಲ್ ಟೀಚರ್ ಆಗಿದ್ದೆ.
ಓಕೆ, ಈಗ ರಿಟೈರ್ಡ್ ಆದಮೇಲೆ ಇದು ಮಾಡ್ತಾಯಿದ್ರಿ.
ಹೌದು.
ಹಾಂ, ಅಂದರೆ ನಿಮಗೆ ಒಂದು ಎಲ್ಲ ರೀತಿಯಲ್ಲಿ ತರಬೇತಿ ಕೊಡ್ತಾರೆ ತಾಂತ್ರಿಕವಾಗಿ.
ಕೆಲಸಗಳ ಜಾಬ್ಗಳು ಬರುತ್ತೆ, ಮನೇಲೇ ಕುತ್ಕೊಂಡು ಮಾಡೋದು.
ಹೌದು.
ಜಾಬ್ಗಳು ಬರುತ್ತೆ.
ಹಾಂ, ಅದಕ್ಕಾಗಿ ಇಲ್ಲಿ ನೀವು
ಇಮೇಲಲ್ಲಿ ಕಳಿಸ್ಬೇಕು, ನಾವು ಟ್ರಾನ್ಸ್ಲೇಟ್ ಮಾಡಿ ಇಮೇಲ್ ಮೂಲಕ ಕಳಿಸ್ತೀವಿ. ಸೊ ಅದಕ್ಕೆ ಅದನ್ನು ಕಲ್ತ್ಕೊಳ್ಳೋಕೆ ಬಂದಿದ್ದೀನಿ.
ನಿಮ್ಮ ಹೆಸರು ಹೇಳಿ ಮೇಡಮ್.
ಉಷಾ.
ಎಲ್ಲಿ ನಿಮ್ಮ ಇರೋದು?
ಇಲ್ಲೇ ಮನೆ, ಎರಡು
ಹತ್ರ. ಓಕೆ,
1.
71 ಇಯರ್ಸ್.
<laughs>
ಅಂದರೆ ನೀವು ಆ್ಯಕ್ಟಿವ್ ಆಗೇ ಇದ್ದೀರಿ ರಿಟೈರ್ಡ್ ಆದಮೇಲೆ. ಒಂದು ಹೊಸ ಹೇಗೆ ಅನಿಸುತ್ತೆ ಕಲೀಲಿಕ್ಕೆ? ತುಂಬ ಈಸಿ ಅನಿಸುತ್ತೆ ಇಲ್ಲಿ ಕಲಿ?
ಫಸ್ಟು ಸ್ವಲ್ಪ ಕಷ್ಟ ಅನ್ನಿಸ್ತು, ಆಗುತ್ತೋ ಇಲ್ವೋ ಅಂತ ಡೌಟ್ ಬರ್ತಾ ಇತ್ತು.
ಹಾಂ,
ಆಮೇಲೆ ಹಾಗೇ ಏನೋ ಪರ್ಸಿಸ್ಟ್ ಮಾಡಿದೆ, ಬಿಡಲಿಲ್ಲ, ಮಾಡ್ತಾನೆ ಇದ್ದೆ. ಇವಾಗ ಬರ್ತಾ ಇದೆ.
ಅಂದ್ರೆ ಇಲ್ಲಿ ಕಲಿಸ್ಕೊಡೋ ರೀತಿ.
ಕಲಿಸ್ಕೊಡೋ ರೀತಿ ಚೆನ್ನಾಗಿದೆ, ಪಾಪ ಹೇಳ್ಕೊಡ್ತಾರೆ.
thank you madam.
ಹಾಂ, ಬಂದಾಗ ಹೇಳ್ಕೊಡ್ತೀನಿ. ಡೌಟ್ ಕೇಳೋದಿಲ್ಲ, ಏನು ಮಾಡ್ತಾರೆ ಮೇಡಮ್ ಅಲ್ಲೇ ಇದ್ದಾರೆ. ಪರ್ಚೇಸ್ ಎಲ್ಲ ಅವ್ರಿಗೆ ಹೇಳ್ಬಿಡ್ತಾರೆ, ಪರ್ಚೇಸ್ ಮಾಡಿ ಕೊಟ್ಬಿಡ್ತಾರೆ. ಸಾಹಿತಿಗಳು ನಾವೆಲ್ಲ ಸೇರಿಕೊಂಡು ಈಗ ಅಜೀಂ ಪ್ರೇಮ್ಜಿ, ನಾರಾಯಣಮೂರ್ತಿಯವರು ಇನ್ಫೋಸಿಸು, ವಿಪ್ರೋ ಇಂಥ ಸಂಸ್ಥೆಗೆ ತೆಗೆದ ಮೇಲೆ ಕನ್ನಡಿಗರ ಒಂದು ಔದ್ಯೋಗಿಕ ನೆಲೆಗಟ್ಟಿಗೆ ಭಾಳ ಕಷ್ಟಗಳಾಗ್ತಾ ಇತ್ತು. ಹೊರ ರಾಜ್ಯದಿಂದ ಕರ್ಕೊಂಬರೋದು, ಅವ್ರನ್ನ ಕೆಲಸ ಕೊಡ್ತಕ್ಕಂಥ ಈಗಲೂ ಅದೇ ಮಾಡ್ತಾ ಇದ್ದಾರೆ. ಆಗ ತುಂಬ ಸಮಸ್ಯೆಗಳಿತ್ತು. ಹಾಗಾಗಿ ನಾವೇನು ಯೋಚನೆ ಮಾಡಿದ್ವಿ, ತಾಂತ್ರಿಕವಾಗಿ ನಮ್ಮ ಜನರನ್ನ ಏನಾದರೂ ಮುಂದೆ ತರಬೇಕು ಅಂತ ಒಂದು ಅಪೇಕ್ಷೆ ಇತ್ತು ನಂದು. ಆಮೇಲೆ ಕನ್ನಡವನ್ನು ತಾಂತ್ರಿಕವಾಗಿ ಅನುಷ್ಠಾನ ಮಾಡೋಕ್ಕಿಂತ ಮುಂಚೆ ಕನ್ನಡವನ್ನು ಅನುಷ್ಠಾನ ಮಾಡಬೇಕು ಅಂತ ಒಂದು ಗಲಾಟೆ ಒಂದು ಕಡೆ ನಡೀತಾ ಇದ್ದರೆ, ತಾಂತ್ರಿಕವಾಗಿ ಕನ್ನಡನ ಅನುಷ್ಠಾನ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ನಮ್ಮವರು ಸಜ್ಜಾಗಿರಲಿಲ್ಲ, ಸರ್ಕಾರ ಕೂಡ ಸಜ್ಜಾಗಿರಲಿಲ್ಲ.
ಕಂಪ್ಯೂಟರ್ ಕ್ಷೇತ್ರ, ಹಾಂ,
IT BT ಸಂಸ್ಥೆಗಳು ಎಚ್ಚೆತ್ತವಾಗಿ ಕರ್ನಾಟಕಕ್ಕೆ ಬಂತು. ಅದನ್ನು ತಯಾರುಗೊಳಿಸಿ ಆ ಕ್ಷೇತ್ರಕ್ಕೆ ಕೆಲಸಕ್ಕೆ ಹೊರೆ ಹಚ್ಚುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿಲ್ಲ, ಕೌಶಲ್ಯ ಮಾಡಿಲ್ಲ.
ಕೌಶಲ್ಯ.
ಆವಾಗ ನಮ್ಮ ನೆನಪು ಬಂದಿದೆ, ಕನ್ನಡ ತಂತ್ರಾಂಶ ಮುಖಾಂತರ ಔದ್ಯೋಗಿಕ ನೆಲೆಗಟ್ಟಿಗೆ IT ಕ್ಷೇತ್ರಕ್ಕೆ ಮತ್ತು ಬೇರೆ ಬೇರೆ ಕ್ಷೇತ್ರಕ್ಕೆ, ಅದಕ್ಕೆ ಪೂರಕವಾಗಿದ್ದ ಕ್ಷೇತ್ರಕ್ಕೆ ತಯಾರು ಮಾಡ್ತಕ್ಕಂಥ ಒಂದು ವಿಚಾರವಾಗಿ ನಾವೆಲ್ಲ ಮುಂದೆ ಹೋದಾಗ ಸಾಹಿತಿಗಳಾದ ಎಚ್.ವಿ. ಶ್ರೀನಿವಾಸ ಶರ್ಮಾ ಅವರು, ಡಾಕ್ಟರ್ ನಿರುಪಮ ಅವರು, ನಾವೆಲ್ಲ ಸೇರಿಕೊಂಡು ಈ ಕನ್ನಡ ಗಣಕ ತರಬೇತಿ ಕೇಂದ್ರ ಅನ್ನುವಂಥ ಒಂದು ಸಂಸ್ಥೆನ ಹುಟ್ಟಾಕುವ ಮುಖಾಂತರ 21 ವರ್ಷಗಳ ಹಿಂದೆ ಈ ಸಂಸ್ಥೆನ ಪ್ರಾರಂಭ ಮಾಡಿದ್ವಿ. ಕೇವಲ ಎರಡೆರಡು ಕಂಪ್ಯೂಟರಿಂದ ಶುರುವಾದಂಥ ಈ ಸಂಸ್ಥೆ ಇವತ್ತು 60 ಕಂಪ್ಯೂಟರ್ ಸಮೇತ 5 ಜನ ಶಿಕ್ಷಕರು, ಇಬ್ಬರು ಸಂಸ್ಥೆಯ ಒಂದು ಸಹಾಯಕರು ಸೇರಿಕೊಂಡು ಒಟ್ಟು 7 ಜನ ಇಲ್ಲಿ ಕೆಲಸ ಮಾಡ್ತಕ್ಕಂಥ ವಿಚಾರಕ್ಕೆ ನಾವು ಇವತ್ತು ನಾಂದಿ ಹಾಡಿದ್ದೀವಿ.
ಅಲ್ಲ, ಏನೆಲ್ಲ ತರಬೇತಿ ಕೊಡ್ತಾ ಇದ್ರಿ ಇಲ್ಲಿ?
ಇಲ್ಲಿ ನಮ್ಮಲ್ಲಿ ನುಡಿ ತಂತ್ರಾಂಶದಲ್ಲಿ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಯಲ್ಲಿ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಔದ್ಯೋಗಿಕ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, DDP, data entry, ಇದಕ್ಕೆಲ್ಲ ನಾವು ಪೂರಕವಾಗಿ ತಯಾರು ಮಾಡಬೇಕಾಗತ್ತೆ ಕನ್ನಡದ ಮುಖಾಂತರ, ನುಡಿ ತಂತ್ರಾಂಶ ಮುಖಾಂತರ. ಅದನ್ನು ತಯಾರು ಮಾಡ್ತಕ್ಕಂಥ ಕೆಲಸ ಜೊತೆಗೆ ಆಮೇಲೆ MS Word, MS Office, PowerPoint, Excel, graphics, email, ಆಮೇಲೆ ಟ್ಯಾಲಿಯನ್ನು ಕನ್ನಡದಲ್ಲಿ ಹೇಳ್ಕೊಡ್ತಕ್ಕಂಥದ್ದು ಈ ಸಂಸ್ಥೆ ಕರ್ನಾಟಕದ ಏಕೈಕ ಸಂಸ್ಥೆ. ಇಡೀ ಕರ್ನಾಟಕದಲ್ಲಿ 21 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಂತಹ ಈ ಸಂಸ್ಥೆ ಕನ್ನಡದ ಮಕ್ಕಳಿಗೆ, ಕನ್ನಡದ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆ ಓದಿರೋರು, ಕನ್ನಡ ಮಾಧ್ಯಮ ಓದಿರೋರಿಗೆ, ನಗರದಲ್ಲಿ ಇದ್ದು ಕೂಡ ಕನ್ನಡದಲ್ಲಿ ಮಾಧ್ಯಮ ಓದಿರೋರಿಗೆ ಈ ತಾಂತ್ರಿಕ ಶಿಕ್ಷಣ ಕೊಡೋ ಮುಖಾಂತರ, ಕನ್ನಡದ ಮುಖಾಂತರ ಕನ್ನಡ ಅನುಷ್ಠಾನ ಮಾಡ್ತಕ್ಕಂಥ ವಿಚಾರಕ್ಕಾಗಿ ನಾವು ಸಂಸ್ಥೆ ಮಾಡಿದ್ವಿ. ಅದರ ಮುಖೇನ ಇವತ್ತು 55,000 ಜನಕ್ಕೆ ನಾವು ತಂತ್ರಾಂಶ ತರಬೇತಿ ಕೊಡೋ ಮುಖಾಂತರ 48,000 ಜನಕ್ಕೆ ಔದ್ಯೋಗಿಕ ನೆಲೆಗಟ್ಟಿಗೆ ಪರೋಕ್ಷವಾಗಿ ಸಿಗಲಿಕ್ಕೆ ನಾವು ಸಂಸ್ಥೆ ಕಾರಣ ಆಗಿದ್ದೀವಿ.
ಪ್ರಸಾದ್ ಅವರೀಗ ಕೌಶಲ್ಯ ತರಬೇತಿ ಅಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡ್ತಾರೆ. ನಾವು ಕೌಶಲ್ಯ ಅಂದರೆ ಸ್ಕಿಲ್ ಡೆವಲಪ್ ಮಾಡಬೇಕು, ಸ್ಕಿಲ್ ಟ್ರೈನಿಂಗ್. ಈಗ ನೀವು ಅದನ್ನೇ ಮಾಡ್ತಾಯಿದ್ರಿ 21 ವರ್ಷದಿಂದ. ಸರ್ಕಾರದಿಂದ ನಿಮ್ಗೆ ಯಾವ ರೀತಿ ಸಪೋರ್ಟ್ ಸಿಕ್ಕಿಲ್ವಾ?
ನೋಡಿ, ಸರ್ಕಾರ ಕೌಶಲ್ಯ ಅಂದ ತಕ್ಷಣ ಬರೀ ಆಂಗ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಆಂಗ್ಲದಿಂದ ನೀವು ಕೌಶಲ್ಯ ಕೊಟ್ಟರೆ ಸ್ಥಳೀಯವಾಗಿ ನಮ್ಮವರಿಗೆ ಅದು ಅರ್ಥ ಆಗಲ್ಲ. ಇಲ್ಲಿ ಏನಾಗ್ತಾಯಿದೆ, ಕೌಶಲ್ಯಾಭಿವೃದ್ಧಿ ಅಂತ ಹೇಳ್ತಾರೆ. ಕೌಶಲ್ಯ ಅಭಿವೃದ್ಧಿಯಲ್ಲಿ ಹೊರರಾಜ್ಯದವರಿಗೆ, ಆಂಗ್ಲ ಮಾಧ್ಯಮದಲ್ಲಿ ಓದಿರೋರಿಗೆ ಅನುಕೂಲ ಆಗ್ತಿದೆ. ಕನ್ನಡ ಮಾಧ್ಯಮ ಎಲ್ಲಾಗ್ತಾ ಇದೆ? ಕನ್ನಡಿಗರಿಗೆ ಎಲ್ಲಾಗ್ತಿದೆ? ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲಾಗ್ತಾ ಇದೆ? ಎಲ್ಲ ಹಣ ವ್ಯರ್ಥ ಆಗ್ತಾ ಇದೆ. ನಮಗೆ ಕೌಶಲ್ಯ ಅಭಿವೃದ್ಧಿಗೋಸ್ಕರ, ಕನ್ನಡ ತಂತ್ರಾಂಶ ಅನುಷ್ಠಾನಕ್ಕೋಸ್ಕರ, ಆಮೇಲೆ ಬೇರೆ ವಿಧಿ ವಿಧವಾದ ಎಲ್ಲ ರೀತಿಯಲ್ಲಿ ನಾವು IT ಕ್ಷೇತ್ರಕ್ಕೆ ತಯಾರು ಮಾಡ್ತಕ್ಕಂಥ ಉದ್ದೇಶಕ್ಕೋಸ್ಕರ 4-5 ಇಲಾಖೆಗಳು ನಮಗೆ ಸರ್ಕಾರ, ರಾಜ್ಯ ಸರ್ಕಾರ ಇಲಾಖೆಗಳು ನಮಗೆ ಹಣಕಾಸಿನ ನೆರವು ಕೊಡಲಿಕ್ಕೆ ಸಂಬಂಧ ಇದೆ. ಆದರೆ ಎಲ್ಲರೂ ಕೂಡ ಮೈಗೆ ಎಣ್ಣೆ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ಒಂಥರ ಮಾತಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಕನ್ನಡ ಸಂಸ್ಕೃತಿ ಇಲಾಖೆ ಕೋಟ್ಯಾಂತರ ರೂಪಾಯಿ ಕೇವಲ ಸಂಸ್ಕೃತಿ, ಸಾಹಿತ್ಯ, ಜಾತ್ರೆ, ಜಯಂತಿ, ಉತ್ಸವ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿದೆ. ಕನ್ನಡದ ಮತ್ತು ಕನ್ನಡ ತಂತ್ರಾಂಶ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸಕ್ಕೆ ಅದು ನಮಗೆ ಗೊತ್ತೇ ಇಲ್ಲ, ನಮ್ಮ ಸಂಬಂಧ ಇಲ್ಲ ಅಂತ ಒಂದು.
ಇಷ್ಟು ವರ್ಷ ಆದರೂ ನಿಮ್ಗೆ ಸರ್ಕಾರದಿಂದ ಏನು ಸಹಾಯಧನ ಬಂದಿಲ್ಲ?
ನಮಗೆ ಹಿಂದೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸ್ವಲ್ಪ ಸಹಾಯ ಸಿಗ್ತಾ ಇತ್ತು. ಕ್ರಮೇಣ ಒಂದು 7-8 ವರ್ಷದಿಂದ ನಿಲ್ಲಿಸೇ ಬಿಟ್ರು. ಅಲ್ಲಿ ಏನಾಗಿದೆ, ಮುತುವರ್ಜಿಗೆ ಬರೀ ಪ್ರಭಾವ ಬೀರೋರಿಗೆ, ಕೇವಲ ಸಂಸ್ಕೃತಿವಾಗಿ ಕೆಲಸ ಮಾಡೋರಿಗೆ ಮಾತ್ರ ಆ ಇಲಾಖೆ ಸಾಂಸ್ಕೃತಿಕ ನೀತಿನ ಅಳವಡಿಸ್ಕೊಂಡು ಇವತ್ತು ಕನ್ನಡದ ವಿಚಾರಕ್ಕೆ ನಯ ಪೈಸೆ ಕೊಡ್ತಾ ಇಲ್ಲ. ಕೇವಲ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ಅದಕ್ಕೆ ನಾವು ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಕನ್ನಡ ನಿರ್ದೇಶನ ಪ್ರತ್ಯೇಕ ಮಾಡಿ ಕನ್ನಡಕ್ಕೆ ನ್ಯಾಯ ದೊರಕಿಸ್ಕೊಡಿ. ಇಲ್ಲಾಂತಂದ್ರೆ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು ಅಥವಾ ನಮ್ಮಂಥ ಸಂಸ್ಥೆಗಳಾಗಿರ್ಬೋದು, ಕನ್ನಡದ ಕ್ಷೇತ್ರ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳಿಗಾಗ್ಬೋದು, ಯಾವ ಗೌರವಗಳು ಯಾವ ಒಂದು ಸಹಕಾರವೂ ಸಿಗಲ್ಲ ಸಂಸ್ಕೃತಿ ಇಲಾಖೆಯಲ್ಲಿ ಇದ್ದರೆ ಇದು. ಅದಕ್ಕೆ ಪ್ರತ್ಯೇಕವಾಗಿ ಕನ್ನಡ ನಿರ್ದೇಶನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದ್ರ ಜೊತೆ IT BT ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೌಶಲ್ಯ ಅಭಿವೃದ್ಧಿ ಇಲಾಖೆ ಎಲ್ಲವೂ ಕೂಡ ಕನ್ನಡದ ಕೆಲಸಕ್ಕೆ ಸಹಕಾರ ಕೊಡಬೇಕು, ಅವ್ರ ಕರ್ತವ್ಯ ಕೂಡ ಅದನ್ನು. ಆದರೆ ಏನು ಮಾಡೋದು, ದುರಂತಕ್ಕೆ ಈಡಾಗಿದೆ. ರಾಜಕಾರಣಿಗಳು, ಅಧಿಕಾರಿಗಳು ಇಚ್ಛಾಶಕ್ತಿ, ಬದ್ಧತೆ, ಕನ್ನಡದ ಬದ್ಧತೆ ಪ್ರದರ್ಶನ ಮಾಡದೇ ಇರೋದಕ್ಕೆ ಇಂಥ ಒಂದು ದುರ್ಗತಿಗೆ ಇವತ್ತು ತಲುಪಿಬಿದ್ದಿದೆ.
ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತದೆ ಅಂತ ಒಂದು.
ಕುವೆಂಪು ಅವ್ರಿಗೆ ಸೀಮಿತ ಅದು.
ಹಾಂ,
ಅನಂತರ ಅದನ್ನು ಯಾರೂ ಮುಂದುವರಿಸಲಿಲ್ಲ. ಆಮೇಲೆ ನಾವು ಮುಂದುವರಿಸ್ತಾ ಇದ್ದೀವಿ. ನಿಜವಾದ ಕನ್ನಡದ ಅನುಷ್ಠಾನ, ನಿಜವಾದ ಡಾಕ್ಟರ್ ಸರೋಜಿನಿ ಮಹಿಷಿ ಅವರದಿ ಅನುಷ್ಠಾನ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ನಮ್ಮ ಸಂಸ್ಥೆ ಸರ್ಕಾರ ಇವತ್ತು ನಮ್ಮ ಕೃತಜ್ಞತೆ ಆಗಿರಬೇಕು. ಇವತ್ತು ನಿಗಮ ಮಂಡಳಿಗಳಲ್ಲಿ, ಸರ್ಕಾರದ ಬೇರೆ ವಿವಿಧ ಇಲಾಖೆಗಳಲ್ಲಿ ಕನ್ನಡ ತಂತ್ರಾಂಶನ ಕಲ್ತ್ಬಿಟ್ಟು ಕನ್ನಡದ ತಂತ್ರಾಂಶ ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಪ್ರೇರಣೆ, ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸಿದೆ. ಅವ್ರು ಬೆಂತಟ್ಟದಲ್ಲ, ನಮ್ಮ ಸಂಸ್ಥೆ ಬಾಗಿಲು ಬಂದು ಸಹಾಯ ಮಾಡಬೇಕು, ನಿಮ್ಗೆ ಏನು ಬೇಕು ಹೇಳ್ಕೊಡ್ತೇವೆ.
ಸರ್ಕಾರ ನಿಮ್ಮನ್ನು ಹುಡ್ಕೊಂಡು ಬರಬೇಕಾಗಿತ್ತು.
ಹೌದು, ಹುಡ್ಕೊಂಡು ಕೊಡಬೇಕು. ದುರಂತ ಇವತ್ತು ನಾವು ಕೊಡಿ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ, ಕೊಡಿ ಅಂದ್ರೆ ನಮ್ಮ ಸಂಬಂಧ ಇಲ್ಲ ಅನ್ನೋ ಒಂಥರ ಮಾತುಗಳನ್ನ ಆಡ್ತಾರೆ. ಎಂಥ ಅಕ್ಷಮೆ ಇವರೆಲ್ಲ. ಅಧಿಕಾರ ಮತ್ತು ಅಧಿಕಾರದಲ್ಲಿ ಇರಲಿಕ್ಕೆ ನಿಜವಾಗ್ಲೂ ಒಂದ್ಸರಿ ಯೋಚನೆ ಮಾಡಬೇಕು. ಆತ್ಮಗೌರವ ಇದ್ದರೆ ನಿಜವಾಗ್ಲೂ ಅವ್ರು ಯೋಚನೆ ಮಾಡಬೇಕು. ಕನ್ನಡದ ಇಚ್ಛಾಶಕ್ತಿ, ಕನ್ನಡದ ಬದ್ಧತೆ ಇಲ್ಲದೆ ನಾವು ಹೆಂಗಪ್ಪ ಈ ಥರ ಬದುಕಬೇಕು ಈ ನಾಡಲ್ಲಿ? ಕನ್ನಡದ ಅನ್ನ ತಿಂತಾ ಇದ್ವಿ, ಕನ್ನಡಿಗರಿಂದನೇ ಉಪ್ಪು ತಿಂದಿದ್ವಿ, ಕನ್ನಡಿಗರಿಗೆ ನಾವು ಆ ದ್ರೋಹ ಬಗೆದ್ರೆ ಹೇಗೆ ಅಂತ ಇವತ್ತು ಅವ್ರು ಯೋಚನೆ ಮಾಡಬೇಕಾಗುತ್ತೆ.
ಕನ್ನಡದ ಸರ್ಕಾರ ಅಂತಲೇ ಹೇಳ್ತಾರೆ.
ಹೌದು, ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು ಹೇಳ್ತಾರೆ, ನಾವು ಕನ್ನಡಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಮಾಡಿದಿರಾ ತೋರಿಸಿ ನೋಡೋಣ. ಇವತ್ತು ನಾನು ಸರ್ಕಾರಕ್ಕೆ ನೇರ ಪ್ರಶ್ನೆ ಮಾಡ್ತೀನಿ, ಇಷ್ಟು ವರ್ಷದಿಂದ ನೀವು ಕನ್ನಡಕ್ಕೆ ಏನು ಮಾಡಿದ್ದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ ಹೇಳ್ತೀರಾ? ಒಂದು ಶ್ವೇತಪತ್ರ ಹೊರಡಿಸಿ ನೋಡೋಣ. ನೀವು ಕನ್ನಡಕ್ಕೆ ನಾವು ಇಂಥ ಕೆಲಸಕ್ಕೆ ಮಾಡಿದ್ದೀವಿ, ಇಂಥ ಸಹಾಯ ಸಂಸ್ಥೆ ಸಹಾಯ ಮಾಡಿದ್ದೀವಿ, ಕನ್ನಡದ ವಿಚಾರಕ್ಕೆ ಮಾಡಿದ್ದೀವಿ ಅಂತ ನೀವು ಹೇಳಿ ನೋಡೋಣ.
ಈಗ ನಿಮ್ಗೊಂದು ತಿಂಗಳಿಗೆ ಎಷ್ಟು ವೆಚ್ಚ ಬರುತ್ತೆ, ಅದನ್ನು ಹೇಗೆ ನಿರ್ವಹಣೆ ಮಾಡ್ತೀರ?
ನಮ್ಮ ಒಂದು ತಿಂಗಳಿಗೆ 2 ಲಕ್ಷದಿಂದ 2.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಒಂದು ವರ್ಷಕ್ಕೆ 30 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಜೊತೆಗೆ ಬರೀ ನಾನು ತಾಂತ್ರಿಕ ತಂತ್ರಾಂಶ ತರಬೇತಿ ಕೊಡಲಿಕ್ಕೆ ಕನ್ನಡದ ಒಂದು ಪೈಸೆ ತಗೊಳ್ಳಲ್ಲ.
ಅಂದರೆ ವಿದ್ಯಾರ್ಥಿಗಳೇ ಒಂದು ಪೈಸೆನ ತಗೊಳ್ತಾರೆ, ಎಲ್ಲ ಉಚಿತ.
ಯಾಕಂದ್ರೆ ನಾವು ಕನ್ನಡದ ವಿಚಾರ.